ಬಿಕಾಸ್ ಹೆಸರು ಬೇಕು ಅಂತ ನಿರ್ಮಾಣ ಮಾಡೋದಕ್ಕೆ ಬರ್ತಾರೆ ಅಂತಕ್ಕಂಥದ್ದೆ ನಾನು ಕೇಳಿದ್ಕೆ ನನಗೋಸ್ಕರ ಸಿನಿಮಾ ಮಾಡಿ ನನ್ನ ಜೊತೆ ಅವಾಗಿಂದ ಇವಾಗ ತನಕ ನಿಂತು ಈ ಸಿನಿಮಾಗೆ ತಂದೆ ಸ್ಥಾನದಲ್ಲಿ ನಿಂತು ಆಗ ದಡ ಮುಗಿಸಿರುವಂತಹ ನಾನು ಯಾರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಹೋಗೋದಿಲ್ಲ ತುಂಬ ಪದ ಬರುತ್ತೆ ಸೊ ನಾಗೇಶ್ ಎಷ್ಟು ಗೋಪಾಲ್ ಅದಾದಮೇಲೆ ನನಗೆ ಹೊಸಕ್ಕೆಲ್ಲ ಎಲ್ಲ ಆಗಲ್ಲ ಡಿಸಿಷನ್ ಡಿಸಿಷನಿಗೆ ಬರ್ತಾರೆ ಕತೆ ಕೇಳಿ ಬಟ್ ಕಾಯಿಸ್ರು ಕತೆ ಕೇಳಿಬಿಟ್ಟು

ಅದು ಎಕ್ಸ್ಟ್ರೀಮ್ಲಿ ಬೆಟರ್ ಆಗಿ ನನಗೆ ತುಂಬ ಸಹಾಯ ಮಾಡೋರು ಹಾಗೆ ಅಪೂರ್ವ ಅವರು ಮತ್ತೆ ಪದ್ಮಾವತಿ ರಾವ್ ಮೇಡಮ್ ನಂದು ಸಿನಿಮಾದಲ್ಲಿ ವಿಜುವಲ್ ಅಂಡ್ ಆಡಿಯೋ ಡಿಪಾರ್ಟ್ಮೆಂಟ್ ಇವರಿಬ್ರು ಇಲ್ಲದೆ ನನಗೆ ಈ ಸಿನಿಮಾ ಆಗ್ತಾನೆ ಇತ್ತಿಲ್ಲ ಅಷ್ಟಿನ ಕೆನಡಿ ವಿಜುವಲ್ ಡಿಪಾರ್ಟ್ಮೆಂಟ್ ಅಲ್ಲಿ ನನಗೆ ವಿಥೌಟ್ ಹಿಮ್ ಲೈಕ್ ಸೆಟ್ ಈ ಸಿನಿಮಾ ವಿಡಿಯೋ ಬರ್ತಾ ಇರ್ತಿಲ್ಲ ಬರೀ ಆಡಿಯೋ ಬರ್ತಾ ಇತ್ತು ಮಯೂರೇಶ್ ಅಧಿಕಾರಿ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಹಾಗೆ ಸಾಯಿ ಶ್ರೀನಿಧಿ ನನ್ನ ಅಸೋಸಿಯೇಟ್ ಡೈರೆಕ್ಟರ್ ಹಾಗೂ ನನ್ನ ಜೊತೆ ಡೈರೆಕ್ಟರ್ ಇದು ಡೈಲಾಗ್ ಸ್ಪರ್ಧನ್ಸ್ ಅವರು ಮೈ ಬ್ರದರ್ ಫ್ರಮ್ ಅನದರ್ ಮದರ್ ಹಸ್ ಬೀನ್ ವಿತ್ ಮೀ ಥ್ರೂ ಔಟ್ ಮೈ ಜರ್ನಿ ಸೊ ದಿಸ್ ಫಿಲ್ಮ್ ಇಸ್ ಬಿಕಾಸ್ ಆಫ್ ಆಲ್ ಆಫ್ ದೀಸ್ ಪೀಪಲ್ ಎಲ್ರಿಗೂ ನಮಸ್ಕಾರ ಐ ತಿಂಕ್ ನವೆಂಬರ್ ಇಂದ ನಮ್ಮ ನಿಮ್ಮ ಭೇಟಿ ತುಂಬಾ ಆಫನ್ ಆಗ್ತಿದೆ ತುಂಬಾ ಖುಷಿ ಇದೆ ಅದ್ರ ಬಗ್ಗೆ ಅಂದ್ರೆ ಎಲ್ಲಾ ಕೆಲಸ ಮಾಡಿರೋ ಒಂದಷ್ಟು ಕೆಲಸಗಳು ಬೆಳಕಿಗೆ ಬರ್ತಿದೆ ಅಂತಂದಾಗ ಐ ಫೀಲ್ ವೆರಿ ಆನರ್ಡ್ ಆ್ಯಂಡ್ ಹ್ಯಾಪಿ ಪಿ ಟಿ ಎಸ್ ನೋಡಿದ್ರಿ ಇಷ್ಟಪಟ್ಟ್ರಿ ಈಗ ಆಲ್ರೆಡಿ ಥಿಯೇಟರ್ ಅಲ್ಲಿದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅದಕ್ಕೂ ಸಿಕ್ಕಾಪಡೆ ಪ್ರಶಂಸೆ ಸಿಕ್ಕಿದೆ ಆಸ್ ಅನ್ ಆಕ್ಟರ್ ಸಲ ನನ್ನ ಒಂದು ಆಕ್ಟಿಂಗ್ನ ಪ್ರೂವ್ ಮಾಡೋದಕ್ಕೆ ನೋಡಿದವರು ಏನಂತಾರೆ ಮೂಲಕ ಬರ್ತಾ ಇದ್ದೀನಿ ಇಲ್ಲೂ ಕೂಡ ನನ್ನ ನಟನೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದೀನಿ ಈ ಸಿನಿಮಾ ನಾನು ಆಕ್ಚುಲಿ ಸಿಕ್ಕಾಪಟ್ಟೆ ಕಾಯ್ತಿದೆ ರಿಲೀಸ್ ಆಗುತ್ತೆ ಅಂತ ಐ ರಿಯಲಿ ಹ್ಯಾಪಿ ಈ ಸಿನಿಮಾ ತೆರೆ ಕಾಣ್ತಿದೆ ಅಂತ ಫಸ್ಟ್ ಆಫ್ ಆಲ್ ಕುಲ್ದೀಪ್ ಕರಪ್ಪ ಥ್ಯಾಂಕ್ ಯು ಸೋ ಮಚ್ ಈ ಪಾತ್ರನ ಐ ಮೀನ್ ನನ್ನನ್ನು ಇಮ್ಯಾಜಿನ್ ಮಾಡ್ಕೊಂಡ್ರಿ ಅಂತ ನಾಡಿಯಾ ಥ್ಯಾಂಕ್ ಯು ಸೋ ಮಚ್ ಐ ಹೋಪ್ ಸರ್ವ್ ಮತ್ತೆ ನವೀನ್ ಶಂಕರ್ ಐ ಥಿಂಕ್ ಇವಾಗ ಬರ್ತಾರೋ ಅಂತ ಯಾವುದೇ ಹೀರೋಯಿನ್ ಅಥವಾ ಆಕ್ಟ್ರೆಸ್ ಆಗಲಿ ನವೀನ್ ಜೊತೆ ಆಕ್ಟ್ ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ಬಕೆಟ್ ಲಿಸ್ಟ್ ಇರುತ್ತೆ ಅದು ಆಗೋಯ್ತು ಇನ್ನೊಂದಷ್ಟು ಸಿನಿಮಾಗಳು ಒಟ್ಟಿಗೆ ಮಾಡೋಣ ಮುಂಚೆ ಬರೀ ಸ್ನೇಹಿತರಾಗಿದ್ವಿ ಇವಾಗ ಕೋ ಆಕ್ಟರ್ಸ್ ಆಗಿದ್ವಿ ಐ ವೆರಿ ಹ್ಯಾಪಿ ಶೇರ್ ಮೈ ಸ್ಕ್ರೀನ್ ಅಷ್ಟೇ ತುಂಬಾ ಚನ್ನಾಗಿ ಕಾನ್ಸಿಸ್ಟೆಡ್ ಇರಿ ನನ್ನ ಸ್ಕ್ರೀನ್ ಮೇಲೆ ಥ್ಯಾಂಕ್ ಯು ಸೋ ಮಚ್ ನಾಗೇಶ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಟ್ರಸ್ಟಿಂಗ್ ಇನ್ ಮೀ ಬಟ್ ಚನ್ನಾಗಿ ಆಕ್ಟ್ ಮಾಡ್ ಕಾರ್ಯ ಪರಾಯದ ತಗೊಳ್ಳಿ ಅಂತ ಅಂದಿದ್ ತಕ್ಷಣ ರುಕೊಂಡ್ರು ಸೋ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಇರೇತರ ಇನ್ನೊಂದಷ್ಟು ಸಿನಿಮಗಳಲ್ಲಿ ಭೇಟಿ ಮಾಡೋಣ ನಾವು ಥ್ಯಾಂಕ್ ಯು ಒಂದು ಮಾನಸಿಕ ಹಾಗೂ ದೈಹಿಕ ಜರ್ನಿ ಒಂದು ಕ್ಯಾರೆಕ್ಟರ್ ಒಂದು ಪಾಯಿಂಟ್ ಇಂದ 2024 ತರ ಆ ಜರ್ನಿನಲ್ಲಿ ಆತನಿಗೆ ಆಗೋಂತ ವನ್ ಆಫ್ ದಿ ಟ್ರಾನ್ಸ್‌ಫರ್ಮೇಷನ್ಸ್ ಆ ಜರ್ನಿನಲ್ಲಿ ಆಗುವಂಥ ಒನ್ ಆಫ್ ದ ಟ್ರಾನ್ಸ್ಫಾರ್ಮೇಶನ್ಸ್ ಅದು ಆ ಎಕ್ಸ್ಟ್ರೀಮಿಗೆ ಹೋಗಬೇಕಾದ್ರೆ ಅವರು ಸ್ಟ್ರಿಕ್ಟ್ ಡಯಟಲ್ಲಿ ಇದ್ರು ಅಂಡರ್ ದ ಗೈಡೆನ್ಸ್ ಆಫ್ ದ ಡಯಟಿಷಿಯನ್ ಆ್ಯಂಡ್ ದ ಟ್ರೈನರ್ ಹಿಂದಿನ ದಿನ ನನಗೆ ಬಾರೇ ದಿನ ಸಕಲೇಶ್ ಶೂಟ್ ಇದೆ ಬೆಳಗ್ಗೆ ಜಾವ ಮೂರು ಗಂಟೆಗೆ ಹೊರಡಬೇಕು ಹಿಂದಿನ ದಿನ ನನಗೆ ಹಾಸ್ಪಿಟಲಿಂದ ಫೋನು ನವೀನ್ ಶಂಕರ್ ಅವರಿಗೆ ಹೆಲ್ತ್ ತುಂಬ ಇದಾಗಿದೆ ಅಪ್ಸೆಟ್ ಆಗಿದೆ ಅಂತ ಫುಲ್ ಈಗ ಗಾಬರಿ ಆಗಿದ್ವಿ ಬಟ್ ಸ್ಟಿಲ್ ಹಿ ಡಿಡ್ ನಾಟ್ ಬ್ರೇಕ್ ಇಸ್ ಡಯಟ್ ಅಂತ ಬಿಕಾಸ್ ಡಯಟ್ ಬ್ರೇಕ್ ಮಾಡಿದರೆ ಮತ್ತೆ ಆ ಟ್ರಾನ್ಸ್ಫಾರ್ಮೇಶನ್ ಬರೋದಕ್ಕೆ ಆಗುತ್ತೆ ಅಂತ ಹೇಳಿ ಈಗ ಎಡ ಮೆಂಟ್ ದೀಕ್ ಕಂಟಿನ್ಯೂ ದ ಶೂಟ್ ಮತ್ತೆ ಅವರು ಹಾಸ್ಪಿಟ್ಲಲ್ಲಿ ಆ ದಿನ ಇತ್ತು ಬೆಳಿಗ್ಗೆ ಜಾವ ಹೋಗಿ ನೆಕ್ಸ್ಟ್ ಡೇ ಅವರು ಡಯಟ್ ಬ್ರೇಕ್ ಮಾಡಿದ್ರು ಆ ಶೂಟ್ನ ಮುಗಿಸ್ಕೊಂಡು ಇಮಿಡಿಯೇಟ್ ಆಗಿ ನಾಗೇಶ್ ಸರ್ ಅವರು ಮೂವಿ ಸ್ಟಾರ್ಟಿಂಗ್ ನಮ್ಗೆ ಎಲ್ಲೂ ಕಾಂಪ್ರಮೈಸ್ ಆಗುತ್ತೆ ಮೂವಿ ಪಟ್ರಾಕ್ ಬರ್ಬೇಕಂತ ಪ್ರಯತ್ನ ಪಟ್ಟು ಎಲ್ಲಿ ಗೀವ್ ಅಪ್ ಮಾಡಿದೆ ಇದ್ದೀವಿ ಗುಡ್ ಅವರು ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಮೂವಿ ನೋಡ್ಬೇಕು ನೀವು ನೋಡಿ ಸಪೋರ್ಟ್ ಮಾಡ್ಬೇಕು ನಮ್ಗೆಲ್ಲ ನವೀನ್ ಸರ್ ಟ್ರೈಲರ್ ನೋಡಿರ್ತೀರ ಟ್ರಾನ್ಸ್ಫಾರ್ಮೇಶನ್ ನೋಡಿರ್ತೀರ ನಮ್ಮ ಇಂಡಸ್ಟ್ರಿನ ಕ್ರಿಸ್ಟಿನ್ ಬೇಕ್ ಅಂಡ್ ಮ್ಯಾಮ್ ಅಪ್ರೋ ನಮ್ಮ ಅವರು ಚೆನ್ನಾಗಿ ಮಾಡಿದ್ದಾರೆ ಅವ್ರ ಕ್ಯಾರೆಕ್ಟರ್ ನಾವು ತುಂಬ ಚೆನ್ನಾಗಿ ಲೈಫ್ ಕೊಟ್ಟಿದ್ದಾರೆ ಸೊ ಅದೇ ನಮ್ಮ ಟೀಮ್ ಡೈರೆಕ್ಷನ್ ಟೀಮ್ ಎಲ್ಲರೂ ಸೇರಿ ಈ ಮೂವಿಗೆ ಲೈಫ್ ಕೊಟ್ಟಿದ್ದಾರೆ ಸೊ ಹಾಗಾಗಿ ಥ್ಯಾಂಕ್ ಯು ಪಾತ್ರಗಳ ಬಗ್ಗೆ ಅಭಿನಯದ ಬಗ್ಗೆ ಹಿಂದಿನ ಸಿನಿಮಾದಲ್ಲೆಲ್ಲ ನೋಡ್ತಾ ಬಂದಿದ್ದೀವಿ ಬಟ್ ಇಲ್ಲಿ ನೋಡಿದವರು ಏನಂತಾರೆ ಅಂತ ಸಿನಿಮಾ ಇಲ್ಲಿ ಎಲ್ಲ ನನ್ನ ಹಿರಿಯ ಪತ್ರ ಪತ್ರಕರ್ತ ಮಿತ್ರರಿಗೆ ನನ್ನ ಸ್ನೇಹಿತರಿಗೆ ಬಂದಿರೋ ಸ್ನೇಹಿತರಿಗೆ ಮತ್ತೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮತ್ತೆ ಡಿಒ ಬಿ ಡಿಪಾರ್ಟ್ಮೆಂಟ್ ಅವರು ಮೇಕಪ್ ಡಿಪಾರ್ಟ್ಮೆಂಟ್ ಎಲ್ಲರೂ ಬಂದಿದ್ದಾರೆ ಇಡೀ ಚಿತ್ರತಂಡಕ್ಕೆ ಎಲ್ರಿಗೂ ನಮಸ್ಕಾರ ಹೊಂದಿಸಿ ಬರೀರಿ ಅಂತ ಒಂದು ಸಿನಿಮಾ ಮಾಡ್ತಿದ್ದೆ ನಾನು ಆ ಸಿನಿಮಾ ಮಾಡೋ ಮುಂದೆ ಆಕ್ಚುಲಿ ಅವ್ರ ಕತೆ ಹೇಳಿದ್ದೆ ಅದ್ರೊಳಗೆ ಒಂದು ಚಿಕ್ಕ ಪೋರ್ಷನ್ ಬರ್ತೈತೆ ಒಂದು ಒಂದು ಜರ್ನಿ ಪೋರ್ಷನ್ ಬರುತ್ತ ಅದಕ್ಕೂ ಇದಕ್ಕೂ ಒಂದು ಸಣ್ಣ ಸಾಮ್ಯತೆ ಇತ್ತು ಅದಕ್ಕೆ ಹೆಂಗೆ ತೊಗೊಳೋದು ಹೊಡೋ ಅಂತ ಇತ್ತು ಬಟ್ ಕತಿ ಬಹಳ ಕಾಡ್ಬಿಟ್ಟಿತ್ತು ಕುಲ್ದೀಪ್ ಅವ್ರಿಗೆ ಬಂದು ಹೇಳುವಾಗ ಅದರದ್ದು ಒಂದು ಇವಾಲ್ಡ್ ವರ್ಷನ್ ಆಗಿತ್ತು ಅಂದ್ರೆ ರಂಜಿತ್ನ ನ ಬದುಕೆ ಬೇರೆ ಈತನ